Hello friends, Mahabharata ಯುದ್ಧ ಶುರು ಆಗೋಕ್ಕೂ ಮುನ್ನ ಭಯದಲ್ಲಿದ್ದ ಧೃತರಾಷ್ಟ್ರ ಹಲವಾರು ರಾಜ ಜ್ಯೋತಿಷಿಗಳನ್ನು ಕರೆದು ಯುದ್ಧದ ಪರಿಣಾಮ ಏನಾಗ್ಬೋದು ಅಂತ ಕೇಳಿದ್ನಂತೆ. ಅದಕ್ಕೆ ಉತ್ತರಿಸಿದ ಹಲವಾರು ಖ್ಯಾತ ಜ್ಯೋತಿಷಿಗಳು ದುರ್ಯೋಧನನಿಗೆ ರಾಜಯೋಗ ಇದೆ, ಈ ಯುದ್ಧದಲ್ಲಿ ಕೌರವರೇ ಗೆಲ್ಲೋದು ಅಂತ ಹಲವಾರು ಜ್ಯೋತಿಷಿಗಳು ಭವಿಷ್ಯವನ್ನ ಹೇಳ್ತಾರೆ. ಆದರೆ ನೋಡ್ತಾ ನೋಡ್ತಾ ಬಲಿಷ್ಠವಾದ ಕೌರವ ಸೇನೆ ಕುಸಿಯುತ್ತಾ ಬರುತ್ತೆ. ಮತ್ತೆ ಆ ಎಲ್ಲರನ್ನು ಕರೆಸಿದ ಧೃತರಾಷ್ಟ್ರ ಹೀಗೆ ಯಾಕೆ ಆಗ್ತಾ ಇದೆ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಅಲ್ಲಿಯೇ ಇದ್ದ ಮಹಾಜ್ಞಾನಿ ವಿದುರ ಉತ್ತರ ಕೊಡ್ತಾನೆ, ಯುದ್ಧ ಭೂಮಿಯಲ್ಲಿ ಒಬ್ಬ ಇದ್ದಾನೆ, ಅವನು ಎಲ್ಲ ನಕ್ಷತ್ರ, ಗ್ರಹ ಹಾಗೂ ಭವಿಷ್ಯವನ್ನು ತನ್ನ ಕೈಯಲ್ಲೇ ಹಿಡಿದುಕೊಂಡಿದ್ದಾನೆ ಅಂತ. ಯಾರದು ಅಂತ ಕೇಳಿದಾಗ ಶ್ರೀಕೃಷ್ಣ ಅಂತ ಹೇಳ್ತಾನೆ. ಹೀಗೆ ಶ್ರೀಕೃಷ್ಣನ ಭಕ್ತರಾದವರಿಗೆ ಯಾವುದೇ ಗ್ರಹ ಅಥವಾ ನಕ್ಷತ್ರ ಏನು ಮಾಡಲಾಗುವುದಿಲ್ಲ ಅಂತ ಇದನ್ನು ನೋಡಿ ನಾವು ತಿಳ್ಕೊಬೋದಾಗಿದೆ.